Friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೇನು ನಮ್ಮ ಅಮ್ಮ ಕೂರಿಸ್ಕೊಂಡು ಕೂತಿದ್ದೀನಿ ಅಂತ ನೋಡ್ತಾ ಇದ್ದೀರಾ?
ಹ್ಞೂ ಇಲ್ಲ
ಈ ನಾಳೆಗೆ ನ್ಯೂ ಇಯರ್, ಹೊಸ ವರ್ಷ. ಇವಾಗ ಎಲ್ಲರೂ ರೆವಲ್ಯೂಷನ್ ಅಂತ ಮಾಡ್ತಾರೆ, ಈ ವರ್ಷ ಯಾವ ಥರ ಇದೆ, ಮುಂದಿನ ವರ್ಷ ಏನು ಚೇಂಜಸ್ ಮಾಡ್ಕೋಬೇಕು ಅಂತ. ಅದನ್ನ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ನನ್ನ ಬಗ್ಗೆ ನಮ್ಮ ಅಮ್ಮನ ಇವತ್ತು ಕೇಳೋಣ ಅಂತ ಕೂರಿಸ್ಕೊಂಡಿದ್ದೀನಿ. ನಮ್ಮಮ್ಮ ಯಾವತ್ತಿಗೂ ಕುತ್ಕೊಂಡು ಮಾತಾಡಿಲ್ಲ, ಫಸ್ಟ್ ಟೈಮು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಬಗ್ಗೆ ನಾನೇನು, ನಾನು ಯಾವ ಥರ ಅಂತ ನಮ್ಮ ಅಮ್ಮ ಹೇಳ್ತಾರೆ, ಆಮೇಲೆ ಏನು ಚೇಂಜಸ್ ಮಾಡ್ಕೋಬೇಕು ಅಂತ ನಮ್ಮ ಅಮ್ಮನ ಬಾಯಿಂದನೇ ಕೇಳೋಣ ಬನ್ನಿ. ಅಮ್ಮ, ನನ್ನ ಬಗ್ಗೆ ನಿಂಗೆ ಏನು ಅನ್ಸುತ್ತಮ್ಮ? ನಾನು ಯಾವ ಥರ ಅನ್ಸುತ್ತಮ್ಮ?
ಯಾವ ಥರ ಒಳ್ಳೆಯದಾಗಿರ್ಬೇಕು, ಒಳ್ಳೆ ಮುಂದೆ ಬರಬೇಕು, ಯಾವ್ದಕ್ಕಾದ್ರೂ ಕೋಪ ಮಾಡ್ಕೋಬಾರ್ದು.
ಅಲ್ಲ ಅಲ್ಲ, ನಾನು ಯಾವ ಥರ ಹುಡುಗಿ, ಏನು ಚೇಂಜ್ ಮಾಡಿ ಚೇಂಜ್ ಮಾಡ್ಕೋಬೇಕು ಮುಂದಿನ ವರ್ಷಕ್ಕೆ?
ಮುಂದಿನ ವರ್ಷ ಯಾವ್ದಾದ್ರು ಒಂದು ಒಳ್ಳೆಯದಾಗಿ ಚೇಂಜ್ ಮಾಡ್ಕೋಬೇಕು,
ಅದೇ ಯಾವ ಥರ? ಈಗ ನಂದು ಈಗ ನಂದು ಕೆಟ್ಟ ಬುದ್ಧಿ ಏನು, ಒಳ್ಳೆ ಬುದ್ಧಿ ಏನು ಹೇಳು.
ಒಳ್ಳೆ ಬುದ್ಧಿ ಇರಬೇಕು.
ಈಗ ನನ್ ಕೆಟ್ಟ ಬುದ್ಧಿ ಅಂದ್ರೆ ಏನೇನೈತೆ ಹೇಳು.
ಕೆಟ್ಟ ಬುದ್ಧಿ ಅಂತ ಏನಂತ ಹೇಳಲಿ ನಾನು?
ಅಲ್ಲ, ಕೆಟ್ಟೋಳು ಅಂದ್ರೆ ಫುಲ್ ಆ ಥರ ಕೆಟ್ಟೋಳು ಅಂತ ಅಲ್ಲ, ಇವಾಗ ಇರುತ್ತಲ್ಲ ಇದಿರ್ಬಾರ್ದಿತ್ತು, ಚೇಂಜ್ ಮಾಡ್ಕೊಂಡಿದ್ರೆ ನೀನು ಇನ್ನೂ ಚೆನ್ನಾಗಿರೋದು ಅಂತ. ಕೆಟ್ಟ ಬುದ್ಧಿ ಅಂದ್ರೆ ಯಾವ ಥರನಾದ್ರು ಇರುತ್ತಲ್ಲ ಆ ಥರ. ಹೆಂಗನ್ಸುತ್ತೆ ನಿಂಗೆ?
ಸಿಟ್ಟು ಜಾಸ್ತಿ ಇದು ಮಾಡೋದು, ಮುಂಚೆ ಕುತ್ಕೊಳ್ಳೋದು ಅವೆಲ್ಲ ಇರಬಾರ್ದು, ಒಳ್ಳೇದಾಗಿರ್ಬೇಕು ಅಂತ ಕೇಳ್ತೀನಿ ನಾನು.
ಅಂದ್ರೆ ನಾನು ಮುಂದಿನ ವರ್ಷಕ್ಕೆ ಕೋಪ ಕಡಿಮೆ ಮಾಡ್ಕೋಬೇಕು.
ಹ್ಞೂ ಮಾಡ್ಕೋಬೇಕು, ಕೋಪ ಮಾಡ್ಕೋಬೇಕು, ಸಮಾಧಾನ ಆಗಿರಬೇಕು, ಒಳ್ಳೇದಾಗಿರ್ಬೇಕು ಅಂತ ಕೇಳ್ಕೊತೀನಿ, ಹಿಂಗೆ ಕೇಳ್ತೀನಿ.
ಆಮೇಲೆ ಅಷ್ಟೇ ನನ್ ಕೆಟ್ಟ ಬುದ್ಧಿ, ಕೋಪ ಮಾಡ್ಕೊಳ್ಳೋದು.
ಆಮೇಲೆ ಮಾಡ್ತೀಯ ಕೋಪಕ್ಕೇನು ಹೊಡೆಯಕ್ಕೆ ಹೋಗ್ತೀಯ ಮಗ?
ಒಬ್ಬ ಅಮ್ಮ ಯಾವಾಗ ಹೊಡೆದಿದ್ದೀನಮ್ಮ ನನ್ನ ಮಗಳು ನಾನು
ಅಲ್ಲೆಲ್ಲ ಹೇಳೋದು ಸರಿ ಬಿಡ್ತೀನಿ ನೋಡು ಅನ್ನೋದು, ಸಿಟ್ಟು ಬರೋದು,
ಬಿಡ್ ಬಿಡ್ತೀನಿ ನೋಡು ಅಂತ ಹೇಳ್ತೀನಿ, ಆದ್ರೆ ಬಿಟ್ಟಿಲ್ಲ.
ಸಿಟ್ಟು ಬರೋದು, ಸಿಟ್ಟು ಕೋಪ ಜಾಸ್ತಿನೇ ಇರೋದು.
ಕೆಟ್ಟಳ ನಮ್ಮ ಸಿಟ್ಟು ಮಾಡ್ಕೊಂಡ್ರೆ
ಸಿಟ್ಟು ಕೆಟ್ಟು ಹೆಂಗಾಗ್ತೀಯ ಗೊತ್ತಾ?
ಹೆಂಗಾಡ್ತೀನಿ,
ಮಕ್ಕಳು ಮಗು ಹೊಡೆದ್ಬಿಡ್ತೀನಿ ಅಂತೀಯ,
ಹೊಡೆದ್ಬಿಡ್ತೀನಿ ಅಂತೀನಿ, ಆದ್ರೆ ಹೊಡೆದಿದ್ದೀನಿ ನನ್ನಮ್ಮ.
ಹೊಡೆದಿಲ್ಲ ಹೊಡೆದ್ಬಿಡ್ತೀನಿ ಅಂತೀಯ, ಸಿಟ್ಟು ಅಷ್ಟು ಮುಂದೆ ಏನು ರೇಗ್ತಿರ್ತೀಯ,
ಅಂದ್ರೆ ಅಷ್ಟೊಂದು ರೇಗಾಡ್ತೀನಿ ಅಮ್ಮ.
ಸಿಟ್ಟು
ನಂಗೆ ಎಲ್ಲಮ್ಮ ಅಷ್ಟೊಂದು ಕೋಪ ಬರುತ್ತೆ?
ಹ್ಞೂ ನಿಮಗೆ
ಹಾಂ, ಬರು ಎಲ್ಲಿ ಬರುತ್ತಮ್ಮ? ನನಗೆ ಕೆಟ್ಟದ್ದು ಅಂದ್ರೆ ಕೋಪ ಮಾಡ್ಕೊಳೋದು ಅಂತ ಹೇಳ್ದೆ. ಇವಾಗ ನಂದು ನನ್ನ ಒಳ್ಳೆಯದ್ರ ಬಗ್ಗೆ, ಒಳ್ಳೆತನದ ಬಗ್ಗೆ ಹೇಳೋದು ಅಂದ್ರೆ ಏನು
ಒಳ್ಳೆತನ ಬಿಡೋದು, ಒಬ್ರಿಗೆ ಕೊಡೋದಾಗಲಿ ಬಿಡೋದಾಗಲಿ ಇಲ್ಲ ಅನ್ನೋಕ್ಕಲ್ಲ, ಕೊಡ್ತೀಯ ಮಾಡ್ತೀಯ, ಅಯ್ಯೋ ಪಾಪ ಅಂತೀಯ,
ಅಂದ್ರೆ ನಂಗೆ ಹೆಲ್ಪಿಂಗ್ ನೇಚರ್ ಐತೆ, ಅದು ಒಳ್ಳೇದು.
ಹ್ಞೂ ಎಲ್ಲ ಹ್ಞೂ ಅದನ್ನೆಲ್ಲ ಮಾಡ್ತೀಯ. ಸಿಟ್ಟು ಕೋಪ ಒಂದು ಕಪ್ಪು ಕಡಿಮೆ ಮಾಡ್ಕೋಬೇಕು, ಸಮಾಧಾನ ಇರು.
ನಾನು ಏನು ಕಟ ಮಾಡ್ತೀನಮ್ಮ, ಒಳ್ಳೇದಕ್ಕೆ ತಾನೇ ಕೋಪ ಬರುತ್ತೆ.
ಹ್ಞೂ ಹ್ಞೂ
ಯಾವ ಥರ ಕೆಟ್ಟ ಕೋಪ ಮಾಡ್ಕೊಂಡು ಕೆಟ್ಟದ್ದು ಅಂತ ನಾನೇನು ಮಾಡಿಲ್ಲ.
ಕೆಟ್ಟದ್ದು ಅಂತ ನಾನು ಹೇಳಲಿಲ್ಲ.
ಅಲ್ಲ, ನೀನು ಹೇಳಲಿಲ್ಲ, ಬಟ್ ಆ ಥರ ನಾನು ಏನು ಹಂಗೆ ಮಾಡಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಓಕೆ ಫ್ರೆಂಡ್ಸ್, ಈ ವರ್ಷ Resolution ಏನು ಅಂತ ಅಂದರೆ ನಮ್ಮಮ್ಮ ಹೇಳ್ತೈತೆ, ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೋಬೇಕು, ಕೋಪ ಕಮ್ಮಿ ಮಾಡ್ಕೊಂಡ್ರೆ ಮುಂದಿನ ವರ್ಷಕ್ಕೆ ಸ್ವಲ್ಪ ಒಳ್ಳೇದಾಗುತ್ತೆ ಅಂತ. ಇವಾಗಲೂ ಒಳ್ಳೇದಾಗೈತಿ ಇಲ್ಲ ಅಂತಲ್ಲ, ಅಂದರೆ ಸ್ವಲ್ಪ ಜಾಸ್ತಿ ಕೋಪ ನನಗೆ.
ಹ್ಞೂ ಹ್ಞೂ
ಇಷ್ಟಿರೋ ಕೋಪನ ಇಷ್ಟು ಮಾಡ್ಕೋಬೇಕಾ, ಇಲ್ಲ ಒಂಚೂರು ಮಾಡ್ಕೋಬೇಕಾ?
ಹ್ಞೂ ಹ್ಞೂ ಚೂರು ಮಾಡಿ ಚೂರು ಮಾಡ್ಕೆ, ಅಪರ ಬೇಡ.
ಅಂದರೆ ಅಪ್ಪರ ಬೇಡ, ಒಂದೊಂದು ಚೂರು ಮಾಡ್ಕ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಮಾಡ್ಕೊಂಡ್ರೆ ನಾನು ಎಲ್ಲದರಲ್ಲೂ ಕರೆಕ್ಟಾ, ಪರ್ಫೆಕ್ಟಾ?
ಹ್ಞೂ
ನಿಜ ಹೇಳಮ್ಮ,
ನಿಜ ಏನು ಹೇಳೋದು ಅದೇ.
ನಾನು ಎಲ್ಲದರಲ್ಲೂ ಕರೆಕ್ಟು.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ಕೋಪವನ್ನು ಕಮ್ಮಿ ಮಾಡ್ಕೋಬೇಕು, ನಿನ್ಗೆ ಹಂಗಂತ ಅನ್ನಿಸ್ತೈತೆ. ಅರೆ ನಾನು ನಿನ್ನ ಮಗಳಾಗಿ ಹುಟ್ಬಿಟ್ಟು ಏನಪ್ಪ ಇಷ್ಟೊಂದು ಕೋಪ ಮಾಡ್ಕೋತಾಳೆ ಅಂತ ಏನು ಅನ್ಸಿಲ್ಲ ಯಾವತ್ತುವೇ.
ಹ್ಞೂ ಹ್ಞೂ
ನಿಜ ಹೇಳಮ್ಮ.
ಸಿಟ್ಟು ಮಾಡ್ಕೊಂಡಿಲ್ಲ ನೀನು
ಹಾಂ, ಏನಪ್ಪ ಇವಳು ನನ್ನ ಮಗಳಾಗ್ಬಿಟ್ಟು ಇಷ್ಟೊಂದು ಕೋಪ ಮಾಡ್ಕೋತಾಳೆ ಹಂಗೆ ಹಿಂಗೆ ಅಂತ ಏನು ಅನ್ಸಿಲ್ವ ಯಾವತ್ತುವೇ?
ಅನಿಸುತ್ತೆ ಅನಿಸು. ಹ್ಞೂ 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 ಹೇಳಿಲ್ಲ.
ಅನ್ಸೈತೆ ನಿಂಗೆ, ಅದು ನೀನು ನಂಗೆ ಹೇಳಿಲ್ಲ, ಅದು ಇವತ್ತು ಹೇಳ್ತಾ ಇದೀಯಾ ನೋಡಿ. ಅಲ್ಲ ಕಣಮ್ಮ, ಕೋಪ ಬರೋ ಕಾರಣ ನಿಂಗೂ ಕೋಪ ಬರುತ್ತೆ ತಾನೆ?
ನೀನು ಸಿಟ್ಟು ಬಂದಾಗ ನಮಗೂ ಬರುತ್ತೆ.
ನಿನ್ನಿಂದಲೇ ತಾನೇ ನಂಗೂ ಬಂದಿರೋದು, ನಾನು ನಿನ್ ಮಗಳು ಅಂದ್ರೆ.
ಮಗಳಾಗ್ಬಿಟ್ರೆ ಯಾ ನಾನಾದ್ರೇನು ಮಗಳಾದ್ರೇನು ಒಂದೇ ಸಮಯ ಇರಬೇಕು, ಇಲ್ಲ ಕೋಪ ಕಡಿಮೆ ಮಾಡ್ಕೋಬೇಕು, ಸಿಟ್ಟು ಮಾಡಬಾರ್ದು, ಒಳ್ಳೆ ಸಮಾಧಾನದಾಗಿ ಹೋಗ್ಬೇಕು, ಒಳ್ಳೇದಾಗಿರ್ಬೇಕು.
ಈಗ ನಂಗೆ ಮದ್ವೆಗಿಂತ ಮುಂಚೆ ಜಾಸ್ತಿ ಸಿಟ್ಟಿತ್ತ, ಮದ್ವೆ ಆದ್ಮೇಲೆ ಕೋಪ ಜಾಸ್ತಿ ಆಯ್ತಾ?
ಆಗಲೇ ಆಗಲೇ ಜಾಸ್ತಿ, ಈಗೆಲ್ಲ ಈಗ ಕಮ್ಮಿ.
ಒಟ್ನಲ್ಲಿ ಕಮ್ಮಿ ಆಯ್ತೆ ಮದ್ವೆ ಆದ್ಮೇಲೆ, ಅದು ಒಟ್ಟೆ ಚರಿ ಹುಟ್ಟಿದ್ಮೇಲೆ ಕಮ್ಮಿ ಆಯ್ತೆ.
ಹ್ಞೂ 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 ಸರಿ, ತೀರಿಸ್ತೇವೆ.
ಹಂಗೆಲ್ಲ ಕಣಮ್ಮ, ಒಟ್ನಲ್ಲಿ ಮದ್ವೆಕ್ಕಿಂತ ಮುಂಚೆ ಹೆವಿ ಕೋಪ ಇತ್ತು ನಂಗೆ ಅಲ್ವಾ?
ಹ್ಞೂ ಹ್ಞೂ
ಈಗ ಸ್ವಲ್ಪ ಮದ್ವೆ ಆದ್ಮೇಲೆ ಇತ್ತು, ಬಟ್ ಅದು ಚರಿ ಹುಟ್ಟಿದ್ಮೇಲೆ ಒಂಚೂರಿಗೆ ಬಂದೈತೆ ಕೋಪ.
ಹ್ಞೂ ಚೂರು ಚೂರು ಬಂದಿತ್ತು.
ನಿಜ ಹೇಳಮ್ಮ, ಒಂಚೂರಿಗೆ ಬಂದೈತೆ.
ಹ್ಞೂ ಚೂರು ಬಂದಿತ್ತು.
ಈಗ ಮುಂದಿನ ವರ್ಷಕ್ಕೆ ಅದೊಂದು ಚೂರು ಇರಬಾರ್ದು ಅಲ್ಲ ಕಣಮ್ಮ.
ಇರಬಾರ್ದು.
ಆಮೇಲೆ ಯಾರಾದ್ರೂ ನಂಗೆ ಹೊಡೆದು ಬಡ್ದು ನಂಗೆ ಕೋಪ ಕೋಪ ಮಾಡ್ಕೊಂಡು ಅವ್ರ ಹತ್ರ ಹೊಡೆಸ್ಕೊ ಬಂದ್ಬಿಟ್ರೆ ನಂಗೆ ಕೋಪ ಬರ್ತದೆಯಾ?
ಯಾಕೆ ಹೊಡ್ಸ್ಕೋಬೇಕು? ಹೊಡ್ಸ್ಕೊಳಂಗಿಲ್ಲ.
ಕೋಪನೇ ಇರಲ್ವಲ್ಲ ನಂಗೆ,
ಹ್ಞೂ ಈಗ ಬರುತ್ತೆ ಕೋಪ, ಆಮೇಲೆ ಹೊಡೆದಾಗ ಬರುತ್ತೆ ಕೋಪ. ನಾನು ಹೊಡೆಯೋಣಲ್ವ ಅನಿಸುತ್ತೆ.
ಹೊಡೆಯೋಣ ಅಂತ ಅನ್ಸುತ್ತೆ.
ಹ್ಞೂ
ಅಂದ್ರೆ ಇವಾಗ ಒಂಚೂರು ಐತೆ ಚರಿ ಹುಟ್ಟಿದ್ಮೇಲೆ, ಇಷ್ಟುದ್ದೇ ಇತ್ತು, ಮದ್ವೆ ಆದ್ಮೇಲೆ ಇಷ್ಟು ಕಮ್ಮಿ ಆಯ್ತು, ಚರಿ ಹುಟ್ಟಿದ್ಮೇಲೆ ಇಷ್ಟು ಕಮ್ಮಿ ಆಯ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಮುಂದಿನ ವರ್ಷಕ್ಕೆ ಅಷ್ಟು ಬೇಡ ನಂಗೆ ಕೋಪ ಅಂತ.
ಬೇಡ. ಹ್ಞೂ ಬೇಡ ಅಂತ ಸಮಾಧಾನ ಇರು ಅಂತ.
ಅಂದ್ರೆ ಇವತ್ತಿನ ರೆವಲ್ಯೂಷನ್ ಮುಂದಿನ ವರ್ಷಕ್ಕೆ ನಮ್ಮಮ್ಮ ಇರೋದೊಂಚೂರು ಕೋಪನೂ ಫುಲ್ ಕಮ್ಮಿ ಮಾಡ್ಕೊಬಿಡು, ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ತಿದ್ಯಾ.
ಹ್ಞೂ ಹ್ಞೂ
ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮನ ಆಸೆ ಅಂತೆ ಮುಂದಿನ ವರ್ಷಕ್ಕೆ ಅಮ್ಮ ಇಷ್ಟು ಕೋಪ ಮಾಡ್ಕೊಳಕ್ಕಲ್ಲ ಆಯ್ತಾ?
ಹ್ಞೂ ಆಯಿತು.
ಅದೇ ನೀನು ನಮ್ಗೆ ಕೋಪ ಬರ್ಸ್ಬೇಡ. ಕೋಪ ಬರ್ಸಿದ್ರೆ ಕೋಪ ಬರುತ್ತೆ ಆಬ್ವಿಯಸ್ಲಿ. ಇಲ್ಲ ಇಲ್ಲ ಫ್ರೆಂಡ್ಸ್, ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಇನ್ಮೇಲೆ ನಾನು ಮುಂದಿನ ವರ್ಷಕ್ಕೆ ಇಷ್ಟು ಕೋಪ ಮಾಡ್ಕೊಳಲ್ಲ, ಓಕೆನಾ? ಆಮೇಲೆ ನೀನ್ ಏನಂತ ಮುಂದಿನ ವರ್ಷಕ್ಕೆ ಪ್ರಾಮಿ ರೆವಲ್ಯೂಷನ್ ಮಾಡ್ತೀಯಮ್ಮ? ಮುಂದಿನ ವರ್ಷಕ್ಕೆ ನೀನೇ ಕಮ್ಮಿ ಮಾಡ್ಕತ್ತೀಯಮ್ಮ?
ನಾನು ಸಮಾಧಾನ, ನಾನು ಹಂಗಿಲ್ಲ, ಸಮಾಧಾನನೂ ಇರ್ತೀನಿ, ಸಿಟ್ಟಲ್ಲೂ ಇರ್ತೀನಿ.
ಹಾಂ, ಹಂಗೆ ಏನು ಬೇಡ.
ಎರಡು ಇರ್ತೀನಿ.
ನಮ್ಮಮ್ಮ ಇವಾಗ ಹೆಂಗವ್ರೆ ಹಂಗೆ ಇರಲಿ, ಕರೆಕ್ಟಾಗವ್ರೆ. ಎಲ್ಲಿ ಸಿಟ್ಟು ಮಾಡ್ಕೋಬೇಕೋ, ಎಲ್ಲಿ ಕೋಪ ಮಾಡ್ಕೋಬೇಕೋ, ಎಲ್ಲಿ ಹೆಂಗೆ ಹೆಂಗೆ ಮ್ಯಾನೇಜ್ ಮಾಡಬೇಕು ಆ ಥರ ಮಾಡ್ತವ್ರೆ. ಅಂದರೆ ಇನ್ಮೇಲೆ ರೆವಲ್ಯೂಷನ್ ಅಂತ ಅಂದರೆ ನನ್ನ ವಿಶು ನನ್ನ ಕಡೆಯಿಂದ ನಮ್ಮಮ್ಮ ಯಾವಾಗಲೂ ಆರೋಗ್ಯವಾಗಿದ್ರೆ ಸಾಕು ಎಲ್ಲರೂ.
ಹ್ಞೂ
ಅದಕ್ಕಿಂತ ಇನ್ನೇನು ರೆವಲ್ಯೂಷನ್ ಅದು ಇದು ಅಂತ ಬೇಡ ಅಲ್ವಾ ಸಾಕಲ್ಲ ನಮ್ಮ ನನ್ನ ಕಡೆಯಿಂದ?
ಹ್ಞೂ ಸಾಕು.
ನೀನು ಆರೋಗ್ಯವಾಗಿದ್ರೆ ನಾವೆಲ್ಲರೂ ಖುಷಿಯಾಗಿರ್ತೀವಲ್ವ ನಮ್ಮ?
ಹ್ಞೂ ಹ್ಞೂ
ನಿನ್ನ ಮೊಮ್ಮಗಳ ಬಗ್ಗೆ ಏನು ಹೇಳ್ತೀಯ
ನಮ್ಮ
ಅಮ್ಮ? ಈಗ ಅವಳ ಕೋಪಗೂ ನನ್ನ ಕೋಪಗೂ ರಿಲೇಟೆಡ್ ಐತಾ?
ಇಲ್ಲ ಕಣ,
ಈಗ ಅವಳ ಕೋಪ ಜಾಸ್ತಿನಾ ನನ್ನ ಕೋಪ ಜಾಸ್ತಿನಾ?
ಅವಳಿಗೂ ಕೋಪ ಜಾಸ್ತಿ, ನಿಮಗೂ ಜಾಸ್ತಿ, ಇಬ್ಬರಿಗೂ.
ಅಲ್ಲ ಅಲ್ಲ, ಇವಾಗ ಒಂದ್ ಸ್ವಲ್ಪ ಒಂದಿಷ್ಟು ಜಾಸ್ತಿ ಅಂದ್ರೆ ಅವಳಿಗ ನನಗ?
ಅವಳಿಗೆ ಜಾಸ್ತಿ. ಅದು ಹ್ಞೂ
ಅಂದ್ರೆ ಫಸ್ಟು ನಿನಗೆ ಕೋಪ ಇತ್ತು, ನಿನ್ಕಿಂತ ಕೋಪ ನನಗೆ ಜಾಸ್ತಿ ಟ್ರಾನ್ಸ್ಫರ್ ಆಯ್ತು ನಿನ್ ಮಗಳಾಗೋ ಹೊತ್ತಿಗೆ, ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಈಗ ಅವಳು ನನ್ ಮಗಳಾಗೋ ಹೊತ್ತಿಗೆ ನನಗಿಂತ ಕೋಪ ಅವಳಿಗೆ ಇನ್ನೂ ಜಾಸ್ತಿ ಆಯ್ತು.
ಅವಳ ಸಿಟ್ಟು ಜಾಸ್ತಿ.
ಅವಳ ಬಗ್ಗೆ ಗೊತ್ತಿಲ್ಲ ಫ್ರೆಂಡ್ಸ್, ಎಷ್ಟು ಕೋಪ ಮಾಡ್ಕೊತಾಳೆ ಅಂದ್ರೆ ನಮ್ಮ ಅಮ್ಮನ್ ಕೇಳಿ ಅಜ್ಜಿ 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 ಅಂತ ಜೀವ ತಿಂತಾಳೆ. ನಮ್ಮ ಅಮ್ಮನೂ ಸಲ ಓಕೆ ನೀನ್ ಯಾವಳು ಅಂದ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಈ ವರ್ಷದ ರೆವಲ್ಯೂಷನ್ ಏನು ಅಂತ ನೋಡಿದ್ರಲ್ಲ, ನಮ್ಮಮ್ಮನ ಆಸೆ ಅಂತೆ ನಾನು ಕೋಪ ಕಮ್ಮಿ ಮಾಡ್ಕೊತೀನಿ, ನನ್ನ ಮಗಳಿಗೂ ಕೋಪ ಕಮ್ಮಿ ಆಗೋ ಥರ ಮಾಡ್ತೀನಿ, ನೀನು ಆರೋಗ್ಯವಾಗಿರು ಅಷ್ಟೇ ಸಾಕು ಏನಮ್ಮ.
ಹ್ಞೂ ಹ್ಞೂ
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಆಗಿ. ಓಕೆ, ಯಾರೆಲ್ಲ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್ ಬಾಯ್ ಮೇಡಮ್.
ಬಾಯ್. ನಮ್ಮ ಚರಿ ಮಾಡ್ತಾರೆ.
ಸರಿ, ಹಿಂಗೆ ಬಾಯ್ ಮಾಡೋದು.